ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ ನಾನು ಸೀಮಾ ತುಂಬ ದಿನ ಆಯಿತು ವೀಡಿಯೋ ಮಾಡೇ ಮಾಡೇ ಇರಲಿಲ್ಲ ಆದರೆ ನಮ್ಮ ಊರಲ್ಲಿ ಜಾತ್ರೆ ಇತ್ತು ಅದರದ್ದೊಂದು ಸಣ್ಣದೊಂದು ವೀಡಿಯೋ ಹಾಕಿದ್ದೀನಿ ಪ್ಲೀಸ್ ಎಲ್ಲರೂ ನೋಡಿ ಮತ್ತು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮರಿಬೇಡಿ तरी चॉकलेट्स और करती है सेम में जा रहा अरे खोपड़ी नहीं देर हो गई स्टूडेंट ಇದು ಶನಿ ದೇವ್ರ ಜಾತ್ರೆ ಅಂತ ನಮ್ಮೂರಲ್ಲಿದೆ ತುಂಬ ಜೋರಾಗಿ ನಡೆಯುತ್ತೆ ಆಮೇಲೆ ನಮ್ಮೂರ ದೇವ್ರುಗಳ್ದೆಲ್ಲ ಉತ್ಸವ ಇರುತ್ತೆ ಆಮೇಲೆ ನೂರ ಒಂದು ಕುಂಭಾಭಿಷೇಕ ಇರುತ್ತೆ ಫಸ್ಟು ಕುಂಭ ಹೊತ್ಕೊಂಡೋದ್ರೆಲ್ಲ ಅದು ಆಮೇಲೆ ಪ್ರಸಾದ ಎಲ್ಲ ಇರುತ್ತೆ ತುಂಬ ಊರುಗಳಿಂದ ಜನಗಳು ಬಂದಿರ್ತಾರೆ ಜೋರಾಗೆ ನಡೆಯುತ್ತೆ ನಮ್ಮೂರ ಜಾತ್ರೆ